7 ಜನ ಆರೋಪಿಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ಅದು ಕೂಡ ಜುಲೈ 22ಕ್ಕೆ. ಬಹಳ ಬಹಳ ಮಹತ್ವದ ದಿನ 7 ಜನ ಆರೋಪಿಗಳಿಗೂ ಕೂಡ. ಕಾರಣ, ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯ ವಿಚಾರಣೆ ಆದಾಗ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗಿದೆ. ಅಲ್ಲಿಗೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಮತ್ತೆ ಸಂಕಷ್ಟ ಎದುರಾಗುತ್ತಾ 7 ಜನ ಆರೋಪಿಗಳಿಗೆ? ಮತ್ತೆ ಬೇಲ್ ಮೇಲೆ ಇರುವಂತಹ ದರ್ಶನ್ ಜೈಲು ಪಾಲಾಗ್ತಾರ? ಥೈಲ್ಯಾಂಡ್ನಲ್ಲಿರೋ ದರ್ಶನ್ಗೆ ಶಾಕ್ ಕೊಡುತ್ತಾ ಸುಪ್ರೀಂ? ದರ್ಶನ್ ಜಾಮೀನು ರದ್ದು ಮಾಡೋದಕ್ಕೆ ಖಾಕಿ ಆಕ್ಷೇಪಣೆ ಏನು? ಯಾವೆಲ್ಲ ಅಂಶವನ್ನ ಉಲ್ಲೇಖ ಮಾಡಲಾಗಿದೆ? ಗ್ಯಾರಂಟಿ ನ್ಯೂಸ್ನಲ್ಲಿ ಈ ಕುರಿತ ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ದರ್ಶನ್ಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಏನಾಗಬಹುದು ಅವರ ಭವಿಷ್ಯ? ಜುಲೈ 22ಕ್ಕೆ ಭವಿಷ್ಯ ನಿರ್ಧಾರ ಆಗುತ್ತೆ. ಆದ್ರೆ ಪ್ರಾಸಿಕ್ಯೂಷನ್ ಸಲ್ಲಿಕೆ ಮಾಡಿರುವ ಅರ್ಜಿಯಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು ಏನು, ಯಾಕಾಗಿ ಬೇಲ್ ಕ್ಯಾನ್ಸಲ್ ಆಗಬೇಕು ಅನ್ನುವಂತಹ ಪ್ರಮುಖ ಅಂಶಗಳನ್ನ ಅಲ್ಲಿ ಉಲ್ಲೇಖ ಮಾಡಿದೆ. ಆ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ Guarantee News ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಹಾಗಾದ್ರೆ ರಾಜ್ಯ ಪ್ರಾಸಿಕ್ಯೂಷನ್ ಸಲ್ಲಿಕೆ ಮಾಡಿರುವ ಅರ್ಜಿಯಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳಿದೆ, ಯಾವ ಕಾರಣಕ್ಕೆ ನಟ ದರ್ಶನ್ ಸೇರಿದಂತೆ 7 ಜನ ಆರೋಪಿಗಳ ಬೇಲ್ ಕ್ಯಾನ್ಸಲ್ ಆಗಬೇಕು ಅನ್ನುವಂತಹ ಅಂಶವನ್ನ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ದರ್ಶನ್ ಜಾಮೀನು ರದ್ದು ಮಾಡಲೇಬೇಕು ಅಂತ ಪೊಲೀಸರಿಂದ ಆಕ್ಷೇಪಣೆ ಸಲ್ಲಿಕೆ ಆಗಿದೆ. 1400 ಪುಟಗಳ ಆಕ್ಷೇಪಣೆಯನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಜಾಮೀನು ವಜಾ ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಆಕ್ಷೇಪಣೆ ಸಲ್ಲಿಕೆಯಾಗಿದೆ. ಜುಲೈ 22ಕ್ಕೆ ನಿರ್ಧಾರವಾಗುತ್ತೆ ದರ್ಶನ್ ಜಾಮೀನು ಭವಿಷ್ಯ. ಹೈಕೋರ್ಟ್ ಜಾಮೀನು ನೀಡಿದ್ದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅತೃಪ್ತಿ ಹೊಂದಿದೆಯಂತೆ. ಡೆವಿಲ್ ಸಿನಿಮಾ ಶೂಟಿಂಗ್ ಹಾಕಿ ವಿದೇಶಕ್ಕೆ ಆಲ್ರೆಡಿ ದರ್ಶನ್ ಹೋಗಿದ್ದಾರೆ, ಬ್ಯುಸಿ ಆಗಿದ್ದಾರೆ. ದರ್ಶನ್ ಜಾಮೀನು ರದ್ದು ಮಾಡುವಂತೆ ಪೊಲೀಸರಿಂದ ಆಕ್ಷೇಪಣೆ ಸಲ್ಲಿಕೆ ಆಗಿದೆ. 1400 ಪುಟಗಳ ಆಕ್ಷೇಪಣೆಯನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಜಾಮೀನು ವಜಾ ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಆಕ್ಷೇಪಣೆ ಸಲ್ಲಿಕೆ ಆಗಿದೆ. ಜುಲೈ 22ಕ್ಕೆ ನಿರ್ಧಾರ ಆಗುತ್ತೆ ದರ್ಶನ್ ಜಾಮೀನು ಭವಿಷ್ಯ.
ಆಕ್ಷೇಪಣೆಯಲ್ಲಿ ಯಾವ ಅಂಶ ಉಲ್ಲೇಖ ಆಗಿದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಗಮನಿಸ್ತಿದ್ದೀರಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿ ಶೀಟರ್ ಜೊತೆಗೆ ಅವರು ಇದ್ರು ಅನ್ನುವಂಥ ಅಂಶವನ್ನ ಉಲ್ಲೇಖ ಮಾಡಲಾಗಿದೆ. ರೌಡಿ ಶೀಟರ್ ಜೊತೆಗಿದ್ದ ಸಂಬಂಧವು ಕೇಸ್ ರಿಜಿಸ್ಟರ್ ಆಗಿದೆ ಅನ್ನುವಂಥ ಅಂಶ ಕೂಡ ಉಲ್ಲೇಖ ಆಗಿದೆ. ಜೈಲಿನಲ್ಲಿ ರಾಜಾತಿಥ್ಯ ನೀಡಿದ್ದ ಸಂಬಂಧ ಬಳ್ಳಾರಿ ಜೈಲಿಗೆ ಅವರನ್ನ ವರ್ಗಾವಣೆ ಕೂಡ ಮಾಡಲಾಗಿತ್ತು. ಬೆನ್ನು ನೋವು ಸರ್ಜರಿ ಅಂತ ಜಾಮೀನು ಪಡೆದುಕೊಳ್ಳಲಾಗಿದೆ. ಹೆಲ್ತ್ ಗ್ರೌಂಡ್ಸ್ ಮೇಲೆ ಬೇಲ್ ಪಡೆದುಕೊಂಡು 6 ತಿಂಗಳಾದ್ರೂ ಇನ್ನೂ ಕೂಡ ಸರ್ಜರಿ ಆಗ್ಲೇ ಇಲ್ಲ. ಆ ಅವಧಿಯಲ್ಲಿ ದರ್ಶನ್ ಒಬ್ಬ ಪ್ರಭಾವಿ ವ್ಯಕ್ತಿ, ಸಾಕ್ಷ್ಯನಾಶ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರೆ. ಈ ಹಿನ್ನೆಲೆ ಕೋರ್ಟ್ನಲ್ಲಿ ಸಾಕ್ಷಿಗಳ ವಿಚಾರಣೆ ಮುಗಿಯೋ ತನಕ ಬೇಲ್ ರದ್ದು ಮಾಡಬೇಕು ಅನ್ನುವಂಥ ಅಂಶವನ್ನ ಆಕ್ಷೇಪಣೆಯಲ್ಲಿ ಸಲ್ಲಿಕೆ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರಿನ್ಸಿಪಲ್ ಎಡಿಟರ್ ರವಿ ನಾರಾಯಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ ನಾರಾಯಣ್, ಏನಾಗಬಹುದು ಸುಪ್ರೀಂ ಅಂಗಳದಲ್ಲಿ ದರ್ಶನ್ ಸೇರಿದಂತೆ 7 ಜನ ಆರೋಪಿಗಳ ಭವಿಷ್ಯ, ಏನ್ ನಿರೀಕ್ಷೆ ಮಾಡಬಹುದು?
ಶ್ರುತಿ, ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನು ಪಡೆದು ವಿದೇಶಕ್ಕೆ ತೆರಳಿರುವಂತ ದರ್ಶನ್ಗೆ ಇನ್ನೂ ಕೂಡ ಸಂಕಷ್ಟ ತಪ್ತಾ ಇಲ್ಲ. ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಹೈಕೋರ್ಟ್ ಜಾಮೀನನ್ನ ಕೊಟ್ಟರು, ಸುಪ್ರೀಂ ಕೋರ್ಟ್ ನಲ್ಲಿ ಪೊಲೀಸರು ಒಂದು ಜಾಮೀನ ರದ್ದು ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದೊಂದು ಅಪರೂಪದ ಪ್ರಕರಣ. ಯಾಕೆಂದ್ರೆ 1400 ಪುಟಗಳಲ್ಲಿ ಯಾಕೆ ದರ್ಶನ್ಗೆ ಜಾಮೀನು ರದ್ದು ಮಾಡಬೇಕು ಅಂತೇಳಿ ಒಂದು ಆಕ್ಷೇಪಣೆಯನ್ನ ಈಗ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ದರ್ಶನ್ ಒಬ್ಬ ಪ್ರಭಾವಿ ವ್ಯಕ್ತಿ, ಜೊತೆಗೆ ರೌಡಿ ಶೀಟರ್ಗಳ ಜೊತೆ ಆತನ ಸಂಪರ್ಕ ಇದೆ, ಮತ್ತೆ ಆತನಿಗೆ ಬೇಲ್ ಕೊಟ್ಟು 6 ತಿಂಗಳು ಕಳೆದ್ರು ಕೂಡ ಹೆಲ್ತ್ ಗ್ರೌಂಡ್ಸ್ ಮೇಲೆ ಜಾಮೀನು ಪಡೆದ್ರು ಕೂಡ ಇನ್ನೂ ಸರ್ಜರಿ ಕೂಡ ಮಾಡಿಸ್ಕೊಂಡಿಲ್ಲ. ಆದ್ರೆ ವಿದೇಶಕ್ಕೆ ತೆರಳಿದಾನೆ. ಅಂದ್ರೆ ಈತ ಹೊರಗಡೆ ಇದ್ದಷ್ಟು ಸಾಕ್ಷಿಗಳ ಮೇಲೆ ಮತ್ತು ನಾವೇನ್ ತನಿಖೆಯನ್ನು ನಡೆಸಿ ಸಾಕ್ಷಿಗಳನ್ನ ಕೊಟ್ಟಿದ್ದೀವಿ, ಈ ಒಂದು ಸಾಕ್ಷ್ಯಾಧಾರಗಳ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆ ಇದೆ. ಹಾಗಾಗಿ ಪ್ರಕರಣವನ್ನ ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಜಾಮೀನನ್ನ ರದ್ದು ಮಾಡಬೇಕು ಅಂತೇಳಿ ಈಗ ಪೊಲೀಸರು ಒಂದು ವಾದವನ್ನ ಕೂಡ ಮಂಡಿಸಿದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಕೂಡ ಹೈಕೋರ್ಟ್ ಕೊಟ್ಟಂತ ಒಂದು ಜಾಮೀನೇನಿದೆ ಅದನ್ನ ಯಾವ ಒಂದು ಮಾನದಂಡ ಮತ್ತು ನಿರ್ದೇಶನಗಳನ್ನ ಇಲ್ಲಿ ಕೊಡ್ಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಮೇಲೆ ಒಂದು ಕೊಟ್ಟಂತ ಆದೇಶಕ್ಕೆ ಅತೃಪ್ತಿಯನ್ನ ಕೂಡ ವ್ಯಕ್ತಪಡಿಸಿತ್ತು. ಹಾಗಾಗಿ ಜುಲೈ 22ಕ್ಕೆ ದರ್ಶನ್ ಪರ ವಕೀಲರಾದಂತ ಕಪಿಲ್ ಸಿಬಲ್ ಅವರು ವಾದವನ್ನ ಮಂಡನೆ ಮಾಡ್ತಾರೆ. ಆದ್ರೆ ಯಾವ್ಯಾವ ಅಂಶಗಳ ಮೇಲೆ ಅವರು ವಾದ ಮಂಡನೆ ಮಾಡ್ತಾರೆ ಅನ್ನೋದ್ರ ಮೇಲೆ ಈಗ ದರ್ಶನ್ ಜಾಮೀನು ಭವಿಷ್ಯ ನಿಂತಿದೆ. ಶ್ರುತಿ.
ರವಿನಾರಾಯಣ್, ಬಹಳ ಕುತೂಹಲ ಇದ್ದಿದ್ದೇನು ಗೊತ್ತಾ, ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಜಾಮೀನು ಪಡೆದುಕೊಳ್ಳುವಾಗ ಇವರು ಪರ ವಕೀಲರು CV Nagesh ಅವರು ಒಂದು ವಿಚಾರ ಪ್ರಸ್ತಾಪ ಮಾಡ್ತಾರೆ. ಈ ಕ್ಷಣಕ್ಕೆ ಅವ್ರಿಗೆ ಆಪರೇಷನ್ ಆಗದೆ ಹೋದ್ರೆ ಅವರ ಕಾಲುಗಳು ಸ್ವಾಧೀನ ಕಳೆದುಕೊಳ್ಳುತ್ತೆ, ಲಕ್ವಾ ಹೊಡೆಯುತ್ತೆ ಅಂತ. ಮೋಸ್ಟ್ಲಿ ಈ ಹೆಲ್ತ್ ಗ್ರೌಂಡ್ಸ್ ಮೇಲೆ ಏನು ಜಾಮೀನು ಪಡ್ಕೊಂಡಿದ್ದಾರಲ್ಲ, ಆ ಅಂಶ ಏನು ಹೈಕೋರ್ಟ್ ಪರಿಗಣಿಸ್ತಲ್ಲ, ಅದ್ರ ಮೇಲೆ ಜಾಮೀನು ಸಿಕ್ಕಿತ್ತಲ್ಲ, ಇದು ಎಷ್ಟರ ಮಟ್ಟಿಗೆ ಮುಳುವಾಗಬಹುದು ಸುಪ್ರೀಂ ಕೋರ್ಟ್ನಲ್ಲಿ ಅಂತ? ಯಾಕಂದ್ರೆ ಆಪರೇಷನ್ ಆಗಿಲ್ಲ, ಅವ್ರು ಹೇಳಿದಂತ ಯಾವ ಅಂಶಗಳು ಕೂಡ ಅವರ ನಿಜ ಜೀವನದಲ್ಲಿ ನೋಡೋದಕ್ಕೆ ಸಿಗ್ತಾ ಇಲ್ಲ.
ಶ್ರುತಿ, ಖಂಡಿತವಾಗ್ಲೂ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ದರ್ಶನ್ ನ್ಯಾಯಾಂಗ ಬಂಧನದಿದ್ದಾಗ್ಲೇ ಅವರನ್ನ ಮೆಡಿಕಲ್ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಈ ಒಂದು ಆರ್ಥೋಪೆಡಿಕ್ ಅಂದ್ರೆ ಸರ್ಕಾರಿ ಪರ ಸರ್ಕಾರದ ಒಂದು ವಕೀಲರು ಕೂಡ, ಸರ್ಕಾರದ ಒಂದು ವೈದ್ಯರು ಕೂಡ ಅವರಿಗೆ ಒಂದು ಬೆನ್ನು ನೋವು ಸರ್ಜರಿಗೆ ಅವಶ್ಯಕತೆ ಇದೆ ಅಂತೇಳಿ ಒಂದು ರಿಪೋರ್ಟ್ ಅನ್ನ ಕೂಡ ಕೊಟ್ಟಿದ್ರು. ಆ ನಂತರ ಅವರಿಗೆ BP control ಆಗ್ತಾ ಇಲ್ಲ, ಮತ್ತೆ ಈತ ಮಾನಸಿಕ ಒತ್ತಡದಲ್ಲಿದ್ದಾನೆ ಅಂತೇಳಿ ಅದನ್ನ ಒಂದು ಸರ್ಜರಿಯನ್ನ ಮುಂದೂಡ್ತಾ ಮುಂದೂಡ್ತಾ ಬಂದ್ರು. ಈ ಒಂದು ವಿಚಾರ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ವಾದವನ್ನ ಕೂಡ ಪ್ರಸ್ತಾಪ ಮಾಡಲಾಗಿದೆ. ಈ ಒಂದು ಸಂಬಂಧಪಟ್ಟಾಗೆ ಈಗ ದರ್ಶನ್ ಪರ ವಕೀಲರು ಕೂಡ ಇದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಡ್ಬೇಕಂದ್ರೆ ವಿವರಣೆಯನ್ನ ಕೊಡ್ಬೇಕು. ಯಾಕೆ ಇನ್ನೂ ಸರ್ಜರಿ ಆಗಿಲ್ಲ, ಯಾಕೆ ಒಂದು ಸರ್ಜರಿಯನ್ನ ಮಾಡ್ಲಾಗಿಲ್ಲ, ಆದ್ರೆ ಈತ ಆರೋಗ್ಯವಾಗಿದ್ರು ಕೂಡ ಯಾಕೆ ಈತ ವಿದೇಶಕ್ಕೆ ತೆರಳದ, ಬೆನ್ನೋವು ಈ ತರ ಒಂದು ಅನಾರೋಗ್ಯ ಇದ್ರು ಕೂಡ, ಈ ಎಲ್ಲ ಒಂದು ಏನು ಆಕ್ಷೇಪಣೆ ಇದೆ, ಇದಕ್ಕೆಲ್ಲದಕ್ಕೂ ಕೂಡ ವಾದವನ್ನ ಮಂಡನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಜುಲೈ 22 ಖಂಡಿತವಾಗ್ಲೂ ದರ್ಶನ್ಗೆ ಒಂದು ಡೆಡ್ ಡೇ ಅಂತಾನೆ ಹೇಳ್ಬೋದು. ಅವತ್ತೇನಾದ್ರೂ ಕಪಿಲ್ ಸಿಬಲ್ ಅವರ ವಾದ ಏನಾದ್ರು ಫೇಲ್ಯೂರ್ ಆದ್ರೆ ಖಂಡಿತವಾಗ್ಲೂ ದರ್ಶನ್ಗೆ ಜಾಮೀನು ರದ್ದಾಗುವಂತ ಸಾಧ್ಯತೆ ಬಹಳಷ್ಟು ಹೆಚ್ಚಾಗಿ ಕಾಡ್ತಾ ಇದೆ ಶ್ರುತಿ.
ರವಿನಾರಾಯಣ್, if suppose ಅಲ್ಲೇನಾದ್ರೂ ಜಾಮೀನು ರದ್ದಾದ್ರೆ ಸುಪ್ರೀಂ ಕೋರ್ಟ್ನಲ್ಲಿ, if suppose ಹಂಗಾದ್ರೆ ಮತ್ತೊಮ್ಮೆ ಜೈಲಿಗೆ ಸೇರೋದು ಫಿಕ್ಸಾ ದರ್ಶನ್ ಅಭಿಮಾನಿಗಳು? ಯಾಕಂದ್ರೆ ಸಹಜವಾಗಿ ಆತಂಕದಲ್ಲಿ ನೋಡ್ತಿದ್ದಾರೆ. ನಿನ್ನೆ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಆಗಿರುವಂತಹ ಬೆಳವಣಿಗೆ ನೋಡಿದ್ರೆ ಸಹಜವಾಗಿ ಅಂಥದ್ದೊಂದು ಅನುಮಾನ ಕಾಡ್ತು. ಯಾಕಂದ್ರೆ ಇಷ್ಟೆಲ್ಲ ಸಾಕ್ಷ್ಯಗಳಿದೆ, ಸಾಕ್ಷ್ಯಗಳಿದ್ರು ಕೂಡ ತರಾತುರಿಯಲ್ಲಿ ಬೇಲ್ ಕೊಟ್ಟಿದ್ದು ಯಾಕೆ, ಇಂಥದ್ದೊಂದು ಅಭಿಪ್ರಾಯ ಸುಪ್ರೀಂ ಕೋರ್ಟ್ನಿಂದ ವ್ಯಕ್ತವಾಗುತ್ತೆ ಅಂದ್ರೆ ಮುಂದಿನ ಹಂತದಲ್ಲೂ ಕೂಡ ಮೋಸ್ಟ್ಲಿ ಸಹಜವಾಗಿ ಆತಂಕ ಫೇಸ್ ಮಾಡಬೇಕಾದಂತಹ ಅನಿವಾರ್ಯತೆಯಲ್ಲಿ ಇಡೀ ಟೀಮ್ ಇದ್ದಂಗೆ ಕಾಣಿಸ್ತಾ ಇದೆ.
ಖಂಡಿತವಾಗ್ಲೂ ಶ್ರುತಿ, ಏನಾದ್ರು ಒಂದು ವೇಳೆ ಜುಲೈ 22ನೇ ತಾರೀಕು ಸುಪ್ರೀಂ ಕೋರ್ಟ್ ಈ ಒಂದು ಜಾಮೀನನ್ನು ರದ್ದು ಮಾಡಿದ್ರೆ ಕನಿಷ್ಠ ಒಂದು 7 ದಿನ 10 ದಿನ ದರ್ಶನ್ಗೆ ಒಂದು ಕಾಲಾವಕಾಶ.